PCOS ಇರುವಾಗ ತಲೆ ಕೂದಲೆಲ್ಲ ತುಂಬಾ ಉದುರ್ತಿರುತ್ತೆ. ಇದಕ್ಕೋಸ್ಕರ ಸಾಮಾನ್ಯವಾಗಿ ಕೆಲವು ಉತ್ತಮ ಪೌಷ್ಟಿಕಾಂಶವುಳ್ಳ ಒಂದು home made hair pack. Home made hair pack ಅಂತ ಹೇಳಿದರೆ ನೀವು ಮನೆಯಲ್ಲೇ ಮಾಡಿಕೊಳ್ಳುವಂತಹ ಒಂದು ಹೇರ್ ಪ್ಯಾಕ್. ಅದರದ್ದು ಒಂದು ರೆಸಿಪಿ ಕೊಡ್ತೇನೆ. 2 ಚಮಚ ಮೆಂತ್ಯ ತಗೊಳ್ಳಿ, ರಾತ್ರಿ ಪೂರ್ತಿ ಅದನ್ನು ನೆನೆಸಿ ನೀರಲ್ಲಿ. ಮಾರನೇ ದಿವಸ ಬೆಳಗ್ಗೆ ಅದನ್ನು ಮಿಕ್ಸರಲ್ಲಿ ಹಾಕಿ ರುಬ್ಬಿ, ಅದ್ರ ಜೊತೆಗೆ ರುಬ್ಬುವಾಗ ಒಂದು 5ರಿಂದ 6 ಬಿಳಿ ದಾಸವಾಳದ ಎಲೆ ಸೇರಿಸ್ಕೊಂಡು ರುಬ್ಬಿ, ರುಬ್ಬಿಟ್ಟು ಅದನ್ನು ತಲೆಗೆ ಹಚ್ಕೊಳ್ಳಿ. ತಲೆಗೆ ಹಚ್ಕೊಂಡು ಪೂರ್ತಿ ನೀವು ಬುಡದವರೆಗೂ ಹೋಗಬೇಕದು, ನಿಮ್ಮ ಸ್ಕ್ಯಾಲ್ಪ್ವರೆಗೂ ಆ ಪ್ಯಾಕ್ ಟಚ್ ಆಗಬೇಕು. ಆ ಥರ ತಲೆಗೆಲ್ಲ ಪೂರ್ತಿ ಹಚ್ಕೊಂಡು 1 ಗಂಟೆಗಳ ಕಾಲ ನೆನೀರಿ. ನೆಂದ ಮೇಲೆ ಫಸ್ಟು ಮೊದಲು ಸ್ವಲ್ಪ ನೀರು ಹಾಕ್ಕೊಳ್ಳಿ, ಆ ಪ್ಯಾಕ್ ಎಲ್ಲ ಸ್ವಲ್ಪ ಮೆತ್ತಗಾಗಲಿ. ಆಮೇಲೆ ನಿಧಾನಕ್ಕೆ ನೀವು ತಲೆ ತೊಳ್ಕೊಳ್ಳಿ. ಈ ಥರ ಮಾಡೋದ್ರಿಂದ ಏನಾಗುತ್ತೆ, ಮೆಂತ್ಯದಲ್ಲಿರುವಂತಹ ಒಂದು ಪೌಷ್ಟಿಕಾಂಶ ಆಯಿತು, ಒಂದು ಪ್ರೋಟೀನ್ ಆಯಿತು, ಅದೆಲ್ಲದನ್ನೂ ನಿಮ್ಮ ಕೂದಲಿನ ಹೇರ್ ಫಾಲಿಕಲ್ ಅದ್ರ ಒಳಗಡೆ ಅದು ಇಳ್ಕೊಂಡಾಗ ನಿಮಗೆ ಕೂದಲು ಉದುರೋದು ಕಡಿಮೆ ಆಗುತ್ತೆ. ಅದೇ ಥರ ಈ ಸೌಂದರ್ಯ ತೊಂದರೆಗಳಾದಂತಹ ಮುಖದ ಮೇಲೆ ಕೂದಲು ಬರೋದು, ಮೊಡವೆ ಬರೋದು, ಕೂದಲು ಉದುರೋದು, ಇದೆಲ್ಲದೂ ಕಡಿಮೆ ಆಗಬೇಕಂತಂತಂದರೆ ಅದಕ್ಕೆ ಬೇಕಾದಷ್ಟು ಒಳ್ಳೆಯ ಆಯುರ್ವೇದ ವಿಧಾನಗಳಿದೆ. ಅದನ್ನೆಲ್ಲ ತಿಳ್ಕೊಬೇಕಂತಂದರೆ ನನ್ನ ವೆಬಿನಾರ್ಗೆ ನೀವು ರಿಜಿಸ್ಟರ್ ಆಗಿ, ವೆಬಿನಾರ್ ಲಿಂಕು ನನ್ನ ಪ್ರೊಫೈಲಲ್ಲಿದೆ.